ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೋಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಲ್ಲಿ ಸೆರಗೊಡ್ಡಿ ಬೇಡುವೆ, ನಾ ದೇವನಲ್ಲಿ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ.
ಹೆಸರು ಸ್ನೇಹ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಅಮುಗೆ ರಾಯಮ್ಮನ ವಚನವನ್ನು ಹೇಳುತ್ತಿದ್ದೇನೆ. ಕ- ಅವರ ಅಂಕಿತ ನಾಮ ಅಮುಗೇಶ್ವರ. ವಚನದ ಅರ್ಥ: ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೆ? ಆಡಿನ ಮರಿ ಆನೆಯಾಗಬಲ್ಲುದೆ? ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲುದೆ? ಅರಿವು, ಆಚಾರ, ಸಮ್ಯಜ್ಞಾನವರಿಯದೆ ನಾಮ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವನ್ನು ನೋಡಲಾಗದು. ಎನ್- ಅಮುಗೇಶ್ವರ. ವಚನದ ಅರ್ಥ: ಕಾಗೆಯು ಕೋಗಿಲೆಯಾಗಲೂ ಸಾಧ್ಯವಿಲ್ಲ, ಆಡು ಆನೆಯಾಗಲೂ ಸಾಧ್ಯವಿಲ್ಲ, ನಾಯಿ ಸಿಂಹವಾಗಲೂ ಸಾಧ್ಯವಿಲ್ಲ. ಕೇವಲ ಕೇವಲ ದೇವರ ನಾಮವನ್ನು ಹೇಳಿಕೊಂಡು ತಿರುಗುವ ಮೂರ್ಖರ ಮುಖವನ್ನು ನೋಡಲಾಗುವುದು ಎಂದು ಅಮುಗೆ ರಾಯಮ್ಮನವರು ಹೇಳಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ಶಿರೀಷ, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುವ ಪಾತ್ರದ ಹೆಸರು ಶಿವಶರಣೆ ಲಿಂಗಮ್ಮ. ಶಿವಶರಣೆ ಲಿಂಗಮ್ಮನ ಅಂಕಿತನಾಮ.
ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ ವಚನವನ್ನು ಹೇಳುತ್ತಿದ್ದೇನೆ. ತನುವ ಕರಗಿಸಿ, ಅರಿವ ಮನವ ನಿಲ್ಲಿಸಿ, ಅಂಗಗುಣವ ಅಳಿದು ಲಿಂಗಗುಣವ ನಿಲ್ಲಿಸಿ, ಭಾವವಳೆದು ಬಯಕೆ ಸವೆದು ಮಹಾದೇವನಾದ ಶರಣರು ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ವಚನದ ಅರ್ಥ: ದೇಹವನ್ನು ಕರಗಿಸಿ, ಹರಿದಾಡುವ ಮನಸ್ಸನ್ನು ಒಂದು ಕಡೆ ನಿಲ್ಲಿಸಿ, ದೇಹದ ಅಂಗಗುಣಗಳ ಗುಣವನ್ನು ಬಿಟ್ಟು, ಲಿಂಗ ತಾರತಮ್ಯವನ್ನು ಬಿಟ್ಟು, ಲಿಂಗ ಲಿಂಗ ತಾರತಮ್ಯವನ್ನು ಬಿಟ್ಟು ಬಾ ಭಾವನೆಯನ್ನು ತಿಳಿದು ಬಯಕೆ ಸವದು ಶರಣರು ಮಹಾದೇವನಾದರು. ಮಾನವರೇ, ನೀವೇನು ಬಲ್ಲಿರಿ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣನವನ್ನು ಎಂದು ಶರಣರ ಮಹತ್ವವನ್ನು ಈ ವಚನದಲ್ಲಿ ತಿಳಿಸಿದ್ದಾರೆ. ಧನ್ಯವಾದ.
ಚೇತನ್ ಕುಮಾರ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಚನ್ನ ಬಸವಣ್ಣನವರ ವಚನವನ್ನು ಹೇಳುತ್ತೇನೆ. ಅವರ ಅಂಕಿತ ನಾಮ ಚನ್ನ ಬಸವಣ್ಣ. ಮಂಡೆ ಮಾಸಿದಡೆ ಮಹಾ ಸಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಕ್ಕುವುದು, ಮನದ ಮೈಲಿಗೆ ತೊಳೆಯಬೇಕಾದಡೆ ನಮ್ಮ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭವ ಮಾಡುವುದು. ವಚನದ ಅರ್ಥ: ಮನುಷ್ಯನಿಗೆ ಕೆಟ್ಟ ಆಲೋಚನೆಗಳು ಬಂದರೆ ಅವುಗಳನ್ನು ಹೋಗಲಾಡಿಸಲು ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾನೆ. ಮಾನವನ ಬಟ್ಟೆ ಹೊಲಸಾದರೆ ಮಡಿವಾಳರಿಗೆ ಕೊಡುತ್ತಾನೆ. ಮಾನವನ ಮನದಲ್ಲಿರುವ ಹೊಲಸನ್ನು ತೊಳೆಯಬೇಕಾದರೆ ನಮ್ಮ ಕೂಡಲ ಚನ್ನ ಸಂಗಯ್ಯನ ಮೊರೆ ಹೋಗಬೇಕು. ಧನ್ಯವಾದಗಳು.
ಹೆಸರು ಗೌರಿ ಮೆರಿಸ್ವಾಮಿ, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಿನ್ನರಿ ಬ್ರಹ್ಮಯ್ಯನ ವಚನ. ಅವರ ಅಂಕಿತನಾಮ ಮಹಾಲಿಂಗ ತ್ರಿಪುರಾಂತಕ. ವಚನ: ಕಾಯಕದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯ ಇರಲು, ಏತರ ಗಮನ ಏತರ ನಿರ್ಮಾಣ, ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಮ್ಮಾರಿ ಎಂಬನಲ್ಲದೆ ಸಜ್ಜನಿಕೆಯಿಂದ ಕೈ ಹಿಡಿವನ್ನೆಲ್ಲ. ವಚನದ ಅರ್ಥ: ಕೆಲಸದಲ್ಲಿ ಗೊಂದಲ, ಪ್ರಾಣದಲ್ಲಿ ಆತ್ಮ. ನಮ್ಮ ಗಮನ ಒಂದೇ ಕಡೆ ಹೋದರೆ ನಮ್ಮ ಅಂತಿಮ ಒಂದೇ ಕಡೆ ಇರುತ್ತದೆ. ಮಹಾಲಿಂಗ ತ್ರಿಪುರಾಂತಕ ಕೇಳು ನಿನ್ನ ಸಂಚಾರಿ ನಾನು, ಸಜ್ಜನಿಕೆಯಿಂದ ಕೈ ಮುಗಿಯುವೆನು. ಧನ್ಯವಾದಗಳು.
ಕೆ ಕಾರ್ತಿಕ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜೇಡರ ದಾಸಿಮಯ್ಯನವರ ವಚನ ಹೇಳುತ್ತೇನೆ. ಇವರ ಅಂಕಿತ ನಾಮ ರಾಮನಾಥ. ವಚನ: ಕರಿಯನ್ನೆತ್ತಡುವಲ್ಲೆ, ಸಿರಿಯನ್ನೆತ್ತಡುವಲ್ಲೆ, ಇರಿದಪ್ಪ ರಾಜ್ಯವನ್ನೆತ್ತಡುವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯ ಗಳಿಗೆ ಇತ್ತಡೆ ನಿನ್ನಿತ್ಯ ಕಾಣ ರಾಮನಾಥ.
Line in.
ಈ ವಚನದಲ್ಲಿ ಶರಣರ ಭಕ್ತಿಯನ್ನು ಕಾಣುವುದಾಗಿದೆ. ವಚನದ ಅರ್ಥ: ಆನೆ ಕೊಟ್ಟರು ಬೇಡ, ದೊಡ್ಡ ಸಾಮ್ರಾಜ್ಯವನ್ನು ಕೊಟ್ಟರು ಬೇಡ ಎನ್ನುತ್ತಾರೆ. ಏಕೆಂದರೆ ಇವರಿಗೆ ಒಂದೇ ಒಂದು ಬಾರಿ ಶರಣರ ಒಳ್ಳೆ ನುಡಿ ನೀಡು ಸಾಕು ಎಂದಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ಮಹಾಲಕ್ಷ್ಮಿ, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಕ್ಕ ಮಹಾದೇವಿಯರ ವಚನ. ಅವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ವಚನ: ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜುದೊಡನೆಯ, ಸಮುದ್ರದ ತಡಿಯಲೊಂದು ಮನೆ ಮಾಡಿ ನೊರೆ ತೆರೆಗಳಿಗೆ ಅಂಜುದೊಡನೆಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದೊಡಂತೆಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸುತ್ತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪ ತಾಳದೆ ಸಮಾಧಾನಿಯಾಗಿರಬೇಕು. ವಚನದ ಅರ್ಥ.
ಬೆಟ್ಟ ಗುಡ್ಡದ ಮೇಲೆ ಮನೆ ಮಾಡಿ ಕಾಡು ಪ್ರಾಣಿಗಳಿಗೆ ಅಂಜಿದರೆ ಹೇಗೆ? ಸಮುದ್ರದ ದಡದಲ್ಲಿ ಮನೆ ಮಾಡಿ ಸಮುದ್ರದ ಅಲೆಗಳಿಗೆ ಅಂಜಿದರೆ ಹೇಗೆ? ಸಂತೆಯೊಳಗೆ ಮನೆ ಮಾಡಿ ಶಬ್ದಕ್ಕೆ ನಾಚಿದರೆ ಹೇಗೆ? ಅದರಂತೆ ಈ ಜಗದಲ್ಲಿ ಹುಟ್ಟಿದ ಮೇಲೆ ಟೀಕೆಗಳು, ತೊಂದರೆಗಳು ಬಂದರೆ ಧೃತಿಗೆಡದೆ ಸಮಾಧಾನಿಯಾಗಿರಬೇಕು ಎಂದು ಅಕ್ಕ ಮಹಾದೇವರು ಹೇಳಿದ್ದಾರೆ. ಧನ್ಯವಾದಗಳು.
ಎನ್ ರಮೇಶ್, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ವಜ್ಞನವರ ವಚನ. ಅವರ ಅಂಕಿತ ನಾಮ ಸರ್ವಜ್ಞ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ಮೇಟಿಯಂ ರಾಟಿ ನಡೆದಲ್ಲದ ದೇಶ ದಾಟವೇ ಕಡಗು ಸರ್ವಜ್ಞ. ವಚನದರ್ಥ: ಮಾನವ ತನ್ನ ಜೀವನವನ್ನು ನಡೆಸುವುದಕ್ಕಿಂತ ಸತ್ಯ ಸಂಗತಿಗಳನ್ನು ತಿಳಿದು ಬದುಕುವುದೇ ಮೇಲು. ತಿಳಿದು ಬದುಕಿದರೆ ನಮಗೆ ಕೆಡುಕುಗಳು ಬರುವುದಿಲ್ಲ. ಧನ್ಯವಾದಗಳು.
ನನ್ನ ಹೆಸರು ಶೈಲಜಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಾಗಲಾಂಬಿಕೆಯವರ ವಚನವನ್ನು ಹೇಳುತ್ತಿದ್ದೇನೆ. ನಾಗಲಾಂಬಿಕೆಯವರ ಅಂಕಿತ ನಾಮ ಬಸವಣ್ಣ ಪ್ರಿಯ ಚೆನ್ನ ಸಂಗಯ್ಯ. ವಚನ: ಎನ್ನ ತನು ಚೆನ್ನ ಬಸವಣ್ಣನ ಬಯಲ ಬೆರೆಸಿತು, ಎನ್ನ ಮನು ಸಂಗ ಬಸವಣ್ಣನ ನಿಜ ಪದವ ಬೆರೆಸಿತು, ಎನ್ನ ಪ್ರಾಣ ಅಲ್ಲಮಪ್ರಭು ದೇವರ ಅರಿವ ಬೆರೆಸಿತು. ಇಂತಿ ಮೂರು ಒಂದೊಂದು ಹಂಚಿಕೊಂಡ ಕಾರಣ ಎನಗೇನು ಇಲ್ಲದೆ ಬಸವಣ್ಣ ಪ್ರಿಯ ಚೆನ್ನ ಸಂಗಯ್ಯನ ಹೃದಯ ಕಮಲದಲ್ಲಿ ನಿಜ ನಿವಾಸಿಯಾಗಿದ್ದೇನೆ. ವಚನದ ಅರ್ಥ: ನನ್ನ ದೇಹ ಚೆನ್ನ ಬಸವಣ್ಣನನ್ನು ಬೆರೆತುಕೊಂಡಿದೆ. ನನ್ನ ಮನಸ್ಸು ಕೂಡಲ ಸಂಗ ಬಸವಣ್ಣನ ಪದವನ್ನು ಬೆರೆತುಕೊಂಡಿದೆ. ನನ್ನ ಪ್ರಾಣ ಅಲ್ಲಮಪ್ರಭು ದೇವರ ತಿಳುವಳಿಕೆಯಲ್ಲಿ ಬೆರೆತುಕೊಂಡಿದೆ. ಅದಕ್ಕಾಗಿ ನಾನು ಚೆನ್ನ ಸಂಗಯ್ಯನ ಹೃದಯದಲ್ಲಿ ವಾಸಿಯಾಗಿದ್ದೇನೆ ಎಂದು ನಾಗಲಾಂಬಿಕೆಯವರು ವಚನಗಾರರ ಶ್ರೇಷ್ಠತೆಯನ್ನು ತಿಳಿಸಿದ್ದಾರೆ. ಧನ್ಯವಾದಗಳು.
ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬಸವಣ್ಣನವರ ವಚನ. ಬಸವಣ್ಣನವರ ಅಂಕಿತನಾಮ ಕೂಡಲ ಸಂಗಮದೇವ. ವಚನ: ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟಳೆ ಕಟ್ಟಿ, ಆಕಳ ಹಾಲೆರೆದು ಜೇನುತುಪ್ಪವು ಒಯ್ದಡೆ ಸಿಹಿಯಾಗಬಲ್ಲುದೇ ಕಹಿಯಾಗಬಲ್ಲುದೇ? ಶಿವಭಕ್ತರ ಶಿವಭಕ್ತರಲ್ಲದವರ ಕೂಡ ನುಡಿಯಲಾಗದು ಸರ್ವಜ್ಞ, ಕುಡಿಯ ನುಡಿಯಲಾಗದು ಕೂಡಲ ಸಂಗಮದೇವ. ವಚನದ ಅರ್ಥ: ಒಂದು ಬೇವಿನ ಬೀಜವ ಬಿತ್ತಿ, ಅದಕ್ಕೆ ಬೆಲ್ಲದ ಗೊಬ್ಬರ ಹಾಕಿ, ಹಾಲಿನ ನೀರನ್ನು ಹಾಕಿ, ಜೇನುತುಪ್ಪವನ್ನು ಸುರಿದರೆ ಆ ಬೇವಿನ ಮರವು ಸಿಹಿಯಾಗುವುದಿಲ್ಲ, ಅದು ಕಹಿಯಾಗಿಯೇ ಇರುತ್ತದೆ. ಅದರಂತೆ ಶಿವ ಶಿವನನ್ನು ಭಕ್ತಿ ಮಾಡದೆ ಇರುವವರ ಮುಂದೆ ಒಳ್ಳೆಯ ಗುಣಗಳನ್ನು ಹೇಳಿಕೊಂಡರೆ ಅವನ ಸ್ವಭಾವವು ಬದಲಾಗುವುದಿಲ್ಲ. ಧನ್ಯವಾದಗಳು.
ರಮೇಶ್, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಆಯ್ದಕ್ಕಿ ಮಾರಾಯರ ವಚನವನ್ನು ಹೇಳುತ್ತಿದ್ದೇನೆ. ಆಯ್ದಕ್ಕಿ ಮಾರಾಯರ ಅಂಕಿತ ನಾಮ ಅಮರೇಶ್ವರ ಲಿಂಗ. ಕಾಯಕದಲ್ಲಿ ನಿರತನಡೆ ಗುರುಗಳ ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು. ಕಾ ಜಂಗಮ ಮುಂದೆ ನಿಂತಿದ್ದಳು ಅಂಗ ಅರಿಯಬೇಕು, ಕಾಯಕವೇ ಕೈಲಾಸ ಕಾರಣ, ಅಮರೇಶ್ವರ ಲಿಂಗವಾದಿತ್ತಳು ಕಾಯಕದೊಳಗು. ವಚನದ ಅರ್ಥ: ಮಾನವನು ಒಂದು ಕೆಲಸದಲ್ಲಿ ತೊಡಗಿದ್ದರೆ ಗುರುಗಳ ದರ್ಶನವಾದರೂ, ಲಿಂಗ ಪೂಜೆಯಾದರೂ, ಜಂಗಮ ಮುಂದೆ ಬಂದರೂ ಮಾನವನು ತನ್ನ ಕೆಲಸವನ್ನು ಬಿಡದೆ ತಾನು ಮಾಡಬೇಕು. ಏಕೆಂದರೆ ಕಾಯಕವೇ ಕೈಲಾಸ ಕಾರಣವಾಗಿದೆ. ಧನ್ಯವಾದಗಳು.
ಕೇವರಾಜ್, ಎಂಟನೇ ತರಗತಿ ಓದುತ್ತಿದ್ದೇನೆ. ಮಡಿವಾಳ ಮಾಚಿದೇವ ವಚನ ಹೇಳುತ್ತೇನೆ. ಮಡಿವಾಳ ಮಾಚಿದೇವ ವಚನ. ಮಡಿವಾಳ ಮಾಚಿದೇವ ಅಂಕಿತ ನಾಮ ಕಲಿದೇವಯ್ಯ. ವಚನ: ಪರಮ ವಿಭೂತಿಯನ್ನು ಹಣೆಯಲ್ಲಿ ಧರಿಸಿ, ಕೊರಳಲ್ಲಿ ರುದ್ರಾಕ್ಷಿ ಧರಿಸಿ, ಗುರು ಕೊಟ್ಟ ಲಿಂಗವನ್ನು ಕರದಲ್ಲಿ ಧರಿಸಿ, ಮರಳು ಮತ್ತೆ ದೊರೆಯುವ ಪ್ರಜ್ಞಷ್ಟಾದ ಗೆಂಗೆವ್ವ, ನಿರ್ಜೀವಿಗಳನ್ನು ನಂಬಿರನಯ್ಯ ಕಲಿದೇವಯ್ಯ. ವಚನದ ಅರ್ಥ: ವಿಭೂತಿಯನ್ನು ಹಣೆಯಲ್ಲಿ ಹಚ್ಚಿಕೊಂಡು, ಕೊರಳಲ್ಲಿ ರುದ್ರಾಕ್ಷಿ ಹಾಕಿಕೊಂಡು, ಕೈಯಲ್ಲಿ ಶಿವಲಿಂಗವನ್ನು ಇಟ್ಟುಕೊಂಡು ಈ ಭೂಮಿಯ ಮೇಲೆ ಮಾನವನ ಪರಸ್ಪರ ಸಹಾಯವನ್ನು ಅವಲಂಬಿಸಿರುವ ಕಲಿದೇವ ಎಂದು ಹೇಳುತ್ತಾರೆ. ಧನ್ಯವಾದಗಳು.
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೀಲಾಂಬಿಕೆ ವರವಚನ ಹೇಳುತ್ತಿದ್ದೇನೆ. ಅವರ ಅಂಕಿತ ಅಂಕಿತ ನಾಮ ಸಂಗಯ್ಯ. ಕೇಳಲಿಲ್ಲ, ನುಡಿಯಲಿಲ್ಲ, ಕಾಣಲಿಲ್ಲ, ಕೇಳಲಿಲ್ಲ, ಪ್ರಾಣವಿಲ್ಲ, ಪ್ರಸಾದವಿಲ್ಲ, ಪರಿಣಾಮವತ್ತೂ ಇಲ್ಲ. ಇಲ್ಲಿ ನನ್ನದೆಂಬುದು ಏನೂ ಇಲ್ಲ ಸಂಗಯ್ಯ, ನಿನ್ನದೇ ನಿನ್ನದೇ ಎಲ್ಲ ಎಂದು ಹೇಳಿದ್ದಾರೆ. ವಚನದ ಅರ್ಥ: ನಡೆಯದಂತೆ ನುಡಿಯಲಿಲ್ಲ, ನುಡಿದಂತೆ ನಡೆಯಲಿಲ್ಲ, ಏನನ್ನು ಕಾಣಲಿಲ್ಲ, ಕೇಳಲಿಲ್ಲ, ಪ್ರಾಣವಿಲ್ಲ, ಪ್ರಸಾದವಿಲ್ಲ, ಪರಿಣಾಮವತ್ತೂ ಇಲ್ಲ. ಇಲ್ಲಿ ನನ್ನದೆಂಬುದು ಏನೂ ಇಲ್ಲ ಸಂಗಯ್ಯ, ನಿನ್ನದೇ ನಿನ್ನದೇ ಎಲ್ಲ ಎಂದು ಹೇಳಿದ್ದಾರೆ. ಧನ್ಯ.
ನನ್ನ ಹೆಸರು ಕೆ ನಾಗವೇಣಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಆಯ್ದಕ್ಕಿ ಲಕ್ಕಮ್ಮನವರ ವಚನವನ್ನು ಹೇಳುತ್ತಿದ್ದೇನೆ. ಇವರ ಅಂಕಿತ ನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ವಚನ: ಆಸೆ ಎಂಬುದು ಅರಸಿಂಗಲ್ಲದೆ ಶಿವ ಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಖಿ ಆಸೆ ನಿಮಗೇಕೆ, ಈಶ್ವರ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ವಚನದ ಅರ್ಥ: ಆಸೆ ಎಂಬುದು ಅರಸರಿಗೆ ಇರುತ್ತದೆ, ಶಿವಭಕ್ತರಿಗೆ ಇರುವುದಿಲ್ಲ. ರೋಷವೆಂಬುದು ಯಮದೂತರಿಗಿರುತ್ತದೆ, ಸಾಮಾನ್ಯ ಜನರಿಗೆ ಇರುವುದಿಲ್ಲ. ಇಂತಹ ಆಸೆ ನಿಮಗೇಕೆ, ಈಶ್ವರ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಇವರ ಅಭಿಪ್ರಾಯವಾಗಿದೆ. ಧನ್ಯವಾದಗಳು.
ಹೆಸರು ರೇವತಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಿವಶರಣೆ ಸತ್ಯಕ್ಕನವರ ವಚನವನ್ನು ಹೇಳುತ್ತಿದ್ದೇನೆ. ಇವರ ಅಂಕಿತನಾಮ ಶಂಭು ಜಕ್ಕೇಶ್ವರ. ವಚನ: ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪರತಿ ನೇಮವಲ್ಲ, ಪರಧನ್ಯ ಪರಸ್ತ್ರೀ ಪರದೈವಂ ಗಳಿಗೇರಿ ಗದಿ ಪೂಜೆ ನೇಮ, ಶಂಭು ಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ. ವಚನದ ಅರ್ಥ: ದೇವರಿಗೆ ಅರ್ಚನೆಯಿಂದ ಮಾಡುವುದೊಂದೇ ಪೂಜೆಯಲ್ಲ, ಮಂತ್ರವನ್ನು ಹೇಳುತ್ತಾ ಮಾಡುವುದೊಂದೇ ಪೂಜೆಯಲ್ಲ, ದೀಪ ಆರತಿಯಿಂದ ಮಾ ದೀಪ ಆರತಿಯಿಂದ ಮಾಡುವುದೊಂದೇ ಪೂಜೆಯಲ್ಲ, ಬೇರೆಯವರ ಹಣದ ಮೇಲೆ ಆಸೆ ಬಿಟ್ಟು ಒಂದು ಹೆಣ್ಣನ್ನು ಗೌರವದಿಂದ ಕಾಣುವುದು ನಿಜವಾದ ದೇವರ ಭಕ್ತಿ ಎಂದು ಹೇಳುತ್ತಾ, ಇವು ಎಲ್ಲ ನಮ್ಮ ಶಂಭು ಜಕ್ಕೇಶ್ವರನಲ್ಲಿ ಕಾಣಬೇಕು ಎಂದು ಹೇಳಿದ್ದಾರೆ. ಧನ್ಯವಾದ.
ಮುಕ್ತಾಯಕ್ಕನವರ ವಚನ ಹೇಳುತ್ತೇನೆ. ಅವರ ಅಂಕಿತ ನಾಮ ಅಜಗಣ್ಣ ತಂದೆ. ವಚನದ ಅರ್ಥ: ನುಡಿಯಲು ಬಾರದ ಕೆಟ್ಟ ನುಡಿಗಳು, ನಡೆಯಲು ಬಾರದ ಕೆಟ್ಟ ನಡೆಗಳು, ನುಡಿದಡೇನು ನಡೆದಿಡೇನು, ಹಿಡಿದ ರಥವು ಬಿಡದಿರಲು ಅದೇ ಮಹಾಜ್ಞಾನದಾಚರಣೆ ಎಂಬೇನು ಅಜಗಣ್ಣ ತಂದೆ. ವಚನದ ಅರ್ಥ: ಕೆಟ್ಟ ಮಾತುಗಳನ್ನು ನುಡಿಯಲು ಬಾರದು. ಮಾನವ ನಡತೆ ಶುದ್ಧವಾಗಿರಬೇಕು. ಮಾನವ ನಡತೆ ಮತ್ತು ನುಡಿಯು ಶುದ್ಧವಿದ್ದಂತೆ ಅವನು ಮಾಡುವ ವ್ರತವು ಭಕ್ತಿಯು ಕೂಡ ಶುದ್ಧವಾಗಿರಬೇಕು. ಇದೇ ಮಾನವನ ತನ್ನ ಜೀವನದಲ್ಲಿ ಪಡೆದಿರುವ ಮಹಾಜ್ಞಾನವಾಗಿದೆ. ಧನ್ಯವಾದಗಳು.
ಹೆಸರು ಸ್ನೇಹ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಅಮುಗೆ ರಾಯಮ್ಮನ ವಚನವನ್ನು ಹೇಳುತ್ತಿದ್ದೇನೆ. ಅವರ ಅಂಕಿತ ನಾಮ ಅಮುಗೇಶ್ವರ. ವಚನದ ಅರ್ಥ: ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೆ? ಆಡಿನ ಮರಿ ಆನೆಯಾಗಬಲ್ಲುದೆ? ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲುದೆ? ಅರಿವು, ಆಚಾರ, ಸಮ್ಯಜ್ಞಾನವರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವನ್ನು ನೋಡಲಾಗದು. ಅಮುಗೇಶ್ವರ. ವಚನದ ಅರ್ಥ: ಕಾಗೆಯು ಕೋಗಿಲೆಯಾಗಲೂ ಸಾಧ್ಯವಿಲ್ಲ, ಆಡು ಆನೆಯಾಗಲೂ ಸಾಧ್ಯವಿಲ್ಲ, ನಾಯಿ ಸಿಂಹವಾಗಲೂ ಸಾಧ್ಯವಿಲ್ಲ. ಕೇವಲ ಕೇವಲ ದೇವನ ನಾಮವನ್ನು ಹೇಳಿಕೊಂಡು ತಿರುಗುವ ಮೂರ್ಖರ ಮುಖವನ್ನು ನೋಡಲಾಗುವುದು ಎಂದು ಅಮುಗೆ ರಾಯಮ್ಮನವರು ಹೇಳಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ಶಿರೀಷ, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುವ ಪಾತ್ರದ ಹೆಸರು ಶಿವಶರಣೆ ಲಿಂಗಮ್ಮ. ಶಿವಶರಣೆ ಲಿಂಗಮ್ಮನ ಅಂಕಿತನಾಮ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ವಚನವನ್ನು ಹೇಳುತ್ತಿದ್ದೇನೆ. ತನುವ ಕರಗಿಸಿ ಅರಿವ ಮನವ ನಿಲ್ಲಿಸಿ, ಅಂಗಗುಣವ ಅಳಿದು ಲಿಂಗಗುಣವ ನಿಲ್ಲಿಸಿ, ಭಾವವಳೆದು ಬಯಕೆ ಸವೆದು ಮಹಾದೇವನಾದ ಶರಣರು ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ವಚನದ ಅರ್ಥ: ದೇಹವನ್ನು ಕರಗಿಸಿ ಹರಿದಾಡುವ ಮನಸ್ಸನ್ನು ಒಂದು ಕಡೆ ನಿಲ್ಲಿಸಿ, ದೇಹದ ಅಂಗಗುಣಗಳ ಗುಣವನ್ನು ಬಿಟ್ಟು, ಲಿಂಗ ತಾರತಮ್ಯವನ್ನು ಬಿಟ್ಟು, ಲಿಂಗ ಲಿಂಗ ತಾರತಮ್ಯವನ್ನು ಬಿಟ್ಟು ಬಾ ಭಾವನೆಯನ್ನು ತಿಳಿದು ಬಯಕೆ ಸವದು ಶರಣರು ಮಹಾದೇವನಾದರು. ಮಾನವರೇ, ನೀವೇನು ಬಲ್ಲಿರಿ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣನವನ್ನು ಎಂದು ಶರಣರ ಮಹತ್ವವನ್ನು ಈ ವಚನದಲ್ಲಿ ತಿಳಿಸಿದ್ದಾರೆ. ಧನ್ಯವಾದ.
ಚೇತನ್ ಕುಮಾರ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಚನ್ನ ಬಸವಣ್ಣನವರ ವಚನವನ್ನು ಹೇಳುತ್ತೇನೆ. ಅವರ ಅಂಕಿತ ನಾಮ ಚನ್ನ ಬಸವಣ್ಣ. ಮಂಡೆ ಮಾಸಿದಡೆ ಮಹಾ ಸಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಕ್ಕುವುದು, ಮನದ ಮೈಲಿಗೆ ತೊಳೆಯಬೇಕಾದಡೆ ನಮ್ಮ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭವ ಮಾಡುವುದು. ವಚನದ ಅರ್ಥ: ಮನುಷ್ಯನಿಗೆ ಕೆಟ್ಟ ಆಲೋಚನೆಗಳು ಬಂದರೆ ಅವುಗಳನ್ನು ಹೋಗಲಾಡಿಸಲು ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾನೆ. ಮಾನವನ ಬಟ್ಟೆ ಹೊಲಸಾದರೆ ಮಡಿವಾಳರಿಗೆ ಕೊಡುತ್ತಾನೆ. ಮಾನವನ ಮನದಲ್ಲಿರುವ ಹೊಲಸನ್ನು ತೊಳೆಯಬೇಕಾದರೆ ನಮ್ಮ ಕೂಡಲ ಚನ್ನ ಸಂಗಯ್ಯನ ಮೊರೆ ಹೋಗಬೇಕು. ಧನ್ಯವಾದಗಳು.
ಹೆಸರು ಗೌರಿ ಮೆರ್ಸಮೆ, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಿನ್ನರಿ ಬ್ರಹ್ಮಯ್ಯನ ವಚನ. ಅವರ ಅಂಕಿತನಾಮ ಮಹಾಲಿಂಗ ತ್ರಿಪುರಾಂತಕ.
ವಚನ: ಕಾಯಕದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯ ಇರಲು, ಏತರ ಗಮನ ಏತರ ನಿರ್ಮಾಣ, ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಂಹಾರಿ ಎಂಬನಲ್ಲದೆ ಸಜ್ಜನಿಕೆಯಿಂದ ಕೈಹಿಡಿವನೆಲ್ಲ. ವಚನದ ಅರ್ಥ: ಕೆಲಸದಲ್ಲಿ ಗೊಂದಲ, ಪ್ರಾಣದಲ್ಲಿ ಆತ್ಮ. ನಮ್ಮ ಗಮನ ಒಂದೇ ಕಡೆ ಹೋದರೆ ನಮ್ಮ ಅಂತಿಮ ಒಂದೇ ಕಡೆ ಇರುತ್ತದೆ. ಮಹಾಲಿಂಗ ತ್ರಿಪುರಾಂತಕ ಕೇಳು ನಿನ್ನ ಸಂಚಾರಿ ನಾನು, ಸಜ್ಜನಿಕೆಯಿಂದ ಕೈ ಮುಗಿಯುವೆನು. ಧನ್ಯವಾದಗಳು.
ಹೆಸರು ಕೆ ಕಾರ್ತಿಕ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜಡರ ದಾಸಿಮಯ್ಯನವರ ವಚನ ಹೇಳುತ್ತೇನೆ. ಇವರ ಅಂಕಿತ ನಾಮ ರಾಮನಾಥ. ವಚನ: ಕರಿಯನ್ನೆತ್ತಡುವಲ್ಲೆ, ಸಿರಿಯನ್ನೆತ್ತಡುವಲ್ಲೆ, ಇರಿದಪ್ಪ ರಾಜ್ಯವನ್ನೆತ್ತಡುವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯ ಗಳಿಗೆ ಇತ್ತಡೆ ನಿನ್ನಿತ್ಯ ಕಾಣ ರಾಮನಾಥ.
Line in.
ಈ ವಚನದಲ್ಲಿ ಶರಣರ ಭಕ್ತಿಯನ್ನು ಕಾಣುವುದಾಗಿದೆ. ವಚನದ ಅರ್ಥ: ಆನೆ ಕೊಟ್ಟರು ಬೇಡ, ದೊಡ್ಡ ಸಾಮ್ರಾಜ್ಯವನ್ನು ಕೊಟ್ಟರು ಬೇಡ ಎನ್ನುತ್ತಾರೆ. ಏಕೆಂದರೆ ಇವರಿಗೆ ಒಂದೇ ಒಂದು ಬಾರಿ ಶರಣರ ಒಳ್ಳೆ ನುಡಿ ನೀಡು ಸಾಕು ಎಂದಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ಮಹಾಲಕ್ಷ್ಮಿ, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಕ್ಕ ಮಹಾದೇವಿಯವರ ವಚನ. ಅವರ ಅಂಕಿತ ನಾಮ ಚನ್ನಮಲ್ಲಿಕಾರ್ಜುನ. ವಚನ: ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದೊಡನೆಯ, ಸಮುದ್ರದ ತಡಿಯಲೊಂದು ಮನೆ ಮಾಡಿ ನೊರೆ ತೆರೆಗಳಿಗೆ ಅಂಜಿದೊಡನೆಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದೊಡಂತೆಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸುತ್ತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪ ತಾಳದೆ ಸಮಾಧಾನಿಯಾಗಿರಬೇಕು. ವಚನದ ಅರ್ಥ: ಬೆಟ್ಟ ಗುಡ್ಡದ ಮೇಲೆ ಮನೆ ಮಾಡಿ ಕಾಡು ಪ್ರಾಣಿಗಳಿಗೆ ಅಂಜಿದರೆ ಹೇಗೆ? ಸಮುದ್ರದ ದಡದಲ್ಲಿ ಮನೆ ಮಾಡಿ ಸಮುದ್ರದ ಅಲೆಗಳಿಗೆ ಅಂಜಿದರೆ ಹೇಗೆ? ಸಂತೆಯೊಳಗೆ ಮನೆ ಮಾಡಿ ಶಬ್ದಕ್ಕೆ ನಾಚಿದರೆ ಹೇಗೆ? ಅದರಂತೆ ಈ ಜಗದಲ್ಲಿ ಹುಟ್ಟಿದ ಮೇಲೆ ಟೀಕೆಗಳು ತೊಂದರೆಗಳು ಬಂದರೆ ಧೃತಿಗೆಡದೆ ಸಮಾಧಾನಿಯಾಗಿರಬೇಕು ಎಂದು ಅಕ್ಕ ಮಹಾದೇವರು ಹೇಳಿದ್ದಾರೆ. ಧನ್ಯವಾದಗಳು.
ಎನ್ ರಮೇಶ್, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ವಜ್ಞನವರ ವಚನ. ಅವರ ಅಂಕಿತ ನಾಮ ಸರ್ವಜ್ಞ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ಮೇಟಿಯಂ ರಾಟಿ ನಡೆದಲ್ಲದ ದೇಶ ದಾಟವೇ ಕಡಗು ಸರ್ವಜ್ಞ. ವಚನದರ್ಥ: ಮಾನವ ತನ್ನ ಜೀವನವನ್ನು ನಡೆಸುವುದಕ್ಕಿಂತ ಸತ್ಯ ಸಂಗತಿಗಳನ್ನು ತಿಳಿದು ಬದುಕುವುದೇ ಮೇಲು. ತಿಳಿದು ಬದುಕಿದರೆ ನಮಗೆ ಕೆಡಕುಗಳು ಬರುವುದಿಲ್ಲ. ಧನ್ಯವಾದಗಳು.
ನನ್ನ ಹೆಸರು ಶೈಲಜಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಾಗಲಾಂಬಿಕೆಯವರ ವಚನವನ್ನು ಹೇಳುತ್ತಿದ್ದೇನೆ. ನಾಗಲಾಂಬಿಕೆಯವರ ಅಂಕಿತ ನಾಮ ಬಸವಣ್ಣ ಪ್ರಿಯ ಚೆನ್ನ ಸಂಗಯ್ಯ. ವಚನ: ಎನ್ನ ತನು ಚೆನ್ನ ಬಸವಣ್ಣನ ಬಯಲ ಬೆರೆಸಿತ್ತು, ಎನ್ನ ಮನು ಸಂಗ ಬಸವಣ್ಣನ ನಿಜ ಪದವ ಬೆರೆಸಿತ್ತು, ಎನ್ನ ಪ್ರಾಣ ಅಲ್ಲಮಪ್ರಭು ದೇವರ ಅರಿವ ಬೆರೆಸಿತ್ತು. ಇಂತಿ ಮೂರು ಒಂದೊಂದು ಹಂಚಿಕೊಂಡ ಕಾರಣ ಎನಗೇನು ಇಲ್ಲದೆ ಬಸವಣ್ಣ ಪ್ರಿಯ ಚೆನ್ನ ಸಂಗಯ್ಯನ ಹೃದಯ ಕಮಲದಲ್ಲಿ ನಿಜ ನಿವಾಸಿಯಾಗಿದ್ದೇನೆ. ವಚನದ ಅರ್ಥ: ನನ್ನ ದೇಹ ಚೆನ್ನ ಬಸವಣ್ಣನನ್ನು ಬೆರೆತುಕೊಂಡಿದೆ, ನನ್ನ ಮನಸ್ಸು ಕೂಡಲ ಸಂಗ ಬಸವಣ್ಣನ ಪದವನ್ನು ಬೆರೆತುಕೊಂಡಿದೆ, ನನ್ನ ಪ್ರಾಣ ಅಲ್ಲಮಪ್ರಭು ದೇವರ ತಿಳುವಳಿಕೆಯಲ್ಲಿ ಬೆರೆತುಕೊಂಡಿದೆ. ಅದಕ್ಕಾಗಿ ನಾನು ಚೆನ್ನ ಸಂಗಯ್ಯನ ಹೃದಯದಲ್ಲಿ ವಾಸಿಯಾಗಿದ್ದೇನೆ ಎಂದು ನಾಗಲಾಂಬಿಕೆಯವರು ವಚನಗಾರರ ಶ್ರೇಷ್ಠತೆಯನ್ನು ತಿಳಿಸಿದ್ದಾರೆ. ಧನ್ಯವಾದಗಳು.
ನಾನು ಆರನೇ ತರಗತಿ ಓದುತ್ತಿದ್ದೇನೆ. ಸಿದ್ದರಾಮೇಶ್ವರ ವಚನ. ಅವರ ಅಂಕಿತ ನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ವಚನ: ಉಂಡು ಉಂಡು ಹೋಗಲು ನೋಡಿ ನಾಚಿತೆಯ ಎನ್ನ ಮನ, ಎಡಹಿ ಎಡಹಿ ಹೋಗಲು ನೋಡಿ ನಾಚಿತೆಯ ಎನ್ನ ಮನ, ಉಣದೆ ಎದಡೆ ಒದಡೆ ಅವರ ಬಸವಾದಿ ಪ್ರಮಥರೆಂಬ ಅವರೇ ನೀವೆಂದು ಭಾವಿಸಿದೆನ್ನಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ವಚನದ ಅರ್ಥ: ಊಟ ಮಾ ಊಟ ಮಾಡುವವರನ್ನು ನೋಡಿ ನನ್ನ ಮನಸ್ಸು ನಾಚಿಕೊಳ್ಳುತ್ತದೆ. ಎಡಹಿ ಹೋಗುವವರನ್ನು ನೋಡಿ ನನ್ನ ಮನಸ್ಸು ನಾಚಿಕೊಳ್ಳುತ್ತದೆ. ಊಟ ಮಾಡದ ದಾರಿಯಲ್ಲಿ ಎಡವದೆ ಬಸವಣ್ಣನ ದಾರಿಯಲ್ಲಿ ಹೋಗುವವರೇ ಪ್ರಥಮ ವ್ಯಕ್ತಿಗಳಾಗಿದ್ದಾರೆ. ಕಪಿಲಸಿದ್ಧ ಮಲ್ಲಿಕಾರ್ಜುನ. ಧನ್ಯವಾದ.
Soujanya, six standard. ವಚನ ಗಂಗಾಂಬಿಕೆಯ ಅಂಕಿತ ನಾಮ ಕೂಡ ಗಂಗಾಂಬಿಕೆಯ ಕೂಡಲ ಸಂಗಮ ದೇವ. ವಚನ: ಒಂದು ಆಳ ಭೂಮಿಯ ಹುಲಿ ಬಂತು ಎನ್ನ ಎಲೆ ಗರ್ಭದ ಭಕ್ಷಿಸಿದ್ದಲ್ಲ ಆ ಹುಲಿ ಹಾಳಿಗೆ ಹೋಗದ್ದು. ಆ ಹುಲಿ ಆ ಹುಲಿ ಎನ್ನ ಎಲೆ ಗರ್ಭದ ಕಂಡು ಜನನೆ ಆಗಿತ್ತು. ಇದನ್ನು ಏನೆಂಬೆ ಗಂಗಾಂಬೆಯ ಕೂಡಲ ಸಂಗಮ ದೇವ. ವಚನದ ಅರ್ಥ: ಈ ವಚನದಲ್ಲಿ ತಾಯಿ ಮಗುವಿನನ್ನು ಅಗಲಿಕೆ ನೋವುಗಳನ್ನು ತಿಳಿಸಲಾಗಿದೆ. ವಿಧಿಯು ನನ್ನ ಕೆಲಸ ವಿಧಿಯು ನನ್ನ ಮಗುವಿನನ್ನು ಹುಲಿಯಂತೆ ಬಂದು ಕರೆದುಕೊಂಡು ಹೋಗಿತ್ತು. ಆ ವಿಧಿಯು ನನ್ನ ಕೆಲಸಗಳನ್ನು ತಾನು ಮಾಡುತ್ತಾನೆ, ಆದರೆ ನನ್ನ ನೋವುಗಳನ್ನು ಹಿಂಡಿಯನ್ನು ಎಂದು ಕೂಡಲ ಸಂಗಮ ದೇವನನ್ನು ಕೇಳುತ್ತಾಳೆ. ಧನ್ಯವಾದಗಳು.
ನಾನು ಆರನೇ ತರಗತಿ ಓದುತ್ತಿದ್ದೇನೆ. ವಚನದ ಹೆಸರು ಹಡಪದ ಅಪ್ಪಣ್ಣ. ಅವರ ಅವರ ಅಂಕಿತನಾಮ ಚನ್ನ ಬಸವಣ್ಣ. ವಚನ: ವಂಚನೆಗೆ ನಿಲ್ಲಬೇಡ, ಹಿಂದೆ ಗಜಿ ಓಡಲಬೇಡ, ಹಿಂದು ಮುಂದು ಆಡಲು ಆಡಲಬೇಡ, ದ್ವಾದ ಬುದ್ಧಿಯ ಕಳೆದು ನಿಂತರೆ ಬಸಪ್ರಿಯ ಕೂಡಲ ಚನ್ನ ಬಸವಣ್ಣ. ವಚನದ ಅರ್ಥ: ಹೊಗಳಿಕೆಗೋಸ್ಕರ ಕೆಲಸ ಮಾಡಬೇಡ, ತೊಂದರೆಗೋಸ್ಕರ ಎದುರಿ ಓಡಿ ಹೋಗಬೇಡ, ಹಿಂದೆ ಒಂದು ಮಾತು ಮುಂದೆ ಒಂದು ಮಾತು ಮಾತನಾಡಬೇಡ, ಸಂದೇಹವನ್ನು ಬಿಟ್ಟು ನಿಲ್ಲು ಎಂದು ನಮ್ಮ ಬಸಪ್ರಿಯ ಕೂಡಲ ಚನ್ನ ಬಸವಣ್ಣನವರು ಹೇಳಿದ್ದಾರೆ.
ಅಂದರೆ ಶಿಷ್ಯ ಹೇಳಲು ಕೇಳಲು ಅರಿಯದ ಗುರು ಶಿಷ್ಯರ ಮೇಳವೆಂತೆಂದ ಸರ್ವಜ್ಞ. ಸರ್ವಜ್ಞನ ತ್ರಿಪದಿಗಳನ್ನು ನೆನೆಸುತ್ತಾ, ಸರ್ವ ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ ಅಲ್ಲ, ಸರ್ವರೊಳಗೆ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಸರ್ವಜ್ಞ ನನಗೆ ತ್ರಿಪದಿಗಳ ಬ್ರಹ್ಮ ಅದನ್ನು ಭಾಳಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ವಚನಗಳಿದ್ದಾವೆ. ಅದೇ ರೀತಿ ಬಸವಣ್ಣನವರು ಒಂದು ಸಾಮಾಜಿಕ ಒಂದು ಧಾರ್ಮಿಕ ಚಳವಳಿಯನ್ನೇ ಮಾಡಿರ್ತಕ್ಕಂಥ ವ್ಯಕ್ತಿ. ಅನೇಕ ಶರಣ ಸಾಹಿತ್ಯ ಅಂತಕ್ಕಂಥದ್ದು ಎಷ್ಟು ಉತ್ತಮವಾಗಿದೆ ಅಂದರೆ ಅದರಲ್ಲಿ ಬದುಕಿನ ವಿಡಂಬನೆಗಳಾಗಿರ್ಬೋದು, ಬದುಕಿನ ಯಾವ ರೀತಿ ಬದುಕಬೇಕು, ನಮ್ಮ ಆದರ್ಶಗಳು ಯಾವ ರೀತಿ ಇರಬೇಕು. ಮನುಷ್ಯ ಬರೀ ಮನುಷ್ಯ ಅಲ್ಲ, ಅವನು ಮಾನವ ಆಗಬೇಕು. ಮಾನವ ಮನುಷ್ಯನಾಗಬೇಕಂತಂದರೆ ಯಾವ ರೀತಿ ಅವನು ಮನುಷ್ಯತ್ವ ಗುಣಗಳನ್ನು ಬೆಳೆಸ್ಕೋಬೇಕಂತಕ್ಕಂಥ ಭಾಳಷ್ಟು ವಿಚಾರಗಳನ್ನು ನಮ್ಮ ಶರಣರು ಹೇಳಿದ್ದಾರೆ.
ಹೇಳಿದ್ದಾರೆ.
ಆ ನಿಟ್ಟಿನಲ್ಲಿ ಅವರ ಒಂದು ಆದರ್ಶದಲ್ಲಿ ನಾವು ನಡ್ಕೊಂಡ್ರೆ ನಮ್ಮ ಜೀವನ ಪಾವನ. ಅದೇ ರೀತಿ ನಮ್ಮ ಸಮಾಜ ಕೂಡ ಸ್ವಸ್ಥ ಸಮಾಜ ಆಗುತ್ತೆ. ನಮ್ಮ ಜೀವನ ಕೂಡ, ನಮ್ಮ ವೈಯಕ್ತಿಕ ಜೀವನ ಕೂಡ ಸ್ವಸ್ಥವಾಗುತ್ತೆ, ನಮ್ಮ ಕುಟುಂಬ ಕೂಡ ಸ್ವಸ್ಥವಾಗಿರುತ್ತೆ. ಎಲ್ಲ ಒಂದು ಪ್ರಜೆಗಳು ಆಗಿರ್ಬೋದು ಅಥವಾ ನಾವು ಮನುಷ್ಯರೇನಾಗುತ್ತಪ್ಪ ಅಂದರೆ ಒಳ್ಳೆಯ ಹಾದಿಯಲ್ಲಿ ನಡೀಲಿಕ್ಕೆ ಇದು ಈ ಒಂದು ವಚನ ಸಾಹಿತ್ಯ ಅನ್ನೋದು ಬಹಳಷ್ಟು ಅರ್ಥಪೂರ್ಣವಾಗಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿನ ಅಂದರೆ ನಾನೊಬ್ಬ ವಿಶ್ವ ಶರಣ ವಿಶ್ವ.